ಹುಟ್ಟಿನಿಂದ ಚಟ್ಟದವರೆಗೂ ಕೊಟ್ಟ ದುಡ್ಡಿಗೆ ಲೆಕ್ಕ ಕೇಳದೆ ಹಾಗೆ ಪ್ರತಿಯೊಬ್ಬ ಮಗುವನ್ನು ಕೆಟ್ಟು ಹೋಗದಂತೆ ಬೆಳೆಸುತ್ತಿರುವ ಭೂಮಿಯ ಮೇಲಿನ ಎಲ್ಲ ತಂದೆಯರಿಗೆ ನಮಿಸಿ, ಪ್ರತಿಯೊಬ್ಬರಿಗೂ ಜನ್ಮ ನೀಡಿ ಜೀವನಕ್ಕೆ ಒಂದು ಅರ್ಥ ಕೊಟ್ಟು ನಮ್ಮ ಬದುಕನ್ನೇ ಬದಲಾಯಿಸಿದ ಭಗವಂತ ಅಪ್ಪ, ಅಂತಹ ಬೆಲೆ ಕಟ್ಟಲಾಗದ ಎರಡು ಅಕ್ಷರಗಳ ಪದದಿಂದ ಸೃಷ್ಟಿಯಾಗಿರುವ ಕರ್ನಾಟಕದ ಮೊಟ್ಟ ಮೊದಲ ವೇದಿಕೆ ಅಪ್ಪ ಸಾಹಿತ್ಯ ವೇದಿಕೆಗೆ ನನ್ನ ಪ್ರೀತಿ ತುಂಬಿದ ಹೃದಯದಿಂದ ವಂದಿಸಿ, ಸರ್ವ ಕನ್ನಡ ಮನಸ್ಸುಗಳಿಗೂ ಕೂಡ ನಿಮ್ಮ ಪ್ರೀತಿಯ ಮುತ್ತು ವಡ್ಡರ್ ಅವರ ಭಾವದ ಸ್ವಾಗತವನ್ನು ಕೋರುತ್ತಾ ನನ್ನ ಕವನದ ಶೀರ್ಷಿಕೆ ಗುಡಿ ಇರದ ದೇವರು. ಬೆವರು ಹರಿಸಿದೆ, ಮನವು ತಣಿಸಿದೆ, ಕಷ್ಟವ ಹೇಳದೆ ಸಂತಸದಿ ಬೆಳೆಸಿದೆ, ಹೆಗಲಲ್ಲಿ ಅಂಬಾರಿ ಕಣ್ಣಲ್ಲಿ ಕನಸಿದೆ, ಹಸಿದಾಗ ಉಣಿಸಿದೆ, ಹೃದಯದಲ್ಲಿ ಉಸಿರಿದೆ, ಅಪ್ಪ ನನ್ನಪ್ಪ ನಿನ್ನಿಂದ ಬದುಕೆ ಸಾರ್ಥಕ ನನ್ನಪ್ಪ. ಕೂಲಿಯ ಮಾಡಿದೆ, ಹೊಸ ಬಟ್ಟೆ ಕೊಡಿಸಿದೆ, ಗಂಜಿಯ ಕುಡಿದೆ, ಮೃಷ್ಟಾನ್ನ ತಿನಿಸಿದೆ, ಗುಡಿಗೆ ಹೋಗದೆ ನಿನ್ನಲ್ಲಿ ದೇವರ ನೋಡಿದೆ, ಗುಡಿ ಗೋಪುರ ಇರದ ನೀನೇ ದೇವರಾದೆ, ಅಪ್ಪ ನನ್ನಪ್ಪ ನಿನ್ನಿಂದ ಬದುಕೆ ಬದಲಾಯಿತು ನನ್ನಪ್ಪ. ತಾಯಿಗೆ ಬೈದೆ, ನನಗೆ ಜವಾಬ್ದಾರಿ ಕಲಿಸಿದೆ, ಯಾರಿಗೂ ತಲೆಬಾಗದೆ ರಾಜನಂತೆ ನನ್ನ ಬೆಳೆಸಿದೆ, ಬಡತನಕ್ಕೆ ಅಂಜದೆ ಸಾಗಿತು ಜೀವನ ಕೊರತೆ ಇಲ್ಲದೆ, ಪದಗಳಿಗೂ ಸಿಗದೆ ವ್ಯಕ್ತಿತ್ವ ರೂಪಿಸಿದೆ, ಅಪ್ಪ ನನ್ನಪ್ಪ ನಿನ್ನಿಂದ ಬದುಕೆ ಬಂಗಾರವಾಯಿತು ನನ್ನಪ್ಪ. ಮಳೆಯಲ್ಲಿ ನೆನೆದೆ ಛತ್ರಿಯ ನನಗೀಡಿದೆ, ಬಿಸಿಲಲ್ಲಿ ನೀ ಬೆಂದು ತಂಪು ನನಗಿರಿಸಿದೆ, ರೊಕ್ಕವ ಕೊಡಿಸಿ ಶಾಲೆಯ ಕಲಿಸಿದೆ, ಎಲ್ಲದಕ್ಕೂ ಸುಮ್ಮನಾದೆ ನೌಕರಿಯ ದೊರಕಿಸಿದೆ, ಅಪ್ಪ ನನ್ನಪ್ಪ ನಿನ್ನಿಂದ ಬದುಕೆ ಅರ್ಥವಾಯಿತು ನನ್ನಪ್ಪ. ಯಾರಿಗೂ ಹೇಳದೆ ನೋವ ನೀನುಂಗಿದೆ, ಮನೆಯ ಕಟ್ಟಿಸಿದೆ, ನೆಮ್ಮದಿಯ ಬದುಕಿಗೆ ಉಡುಗೊರೆಯಾದೆ, ನಿನಗಾಗಿ ಯೋಚಿಸದೆ ಮಡದಿ ಮಕ್ಕಳಿಗಾಗಿ ಬದುಕಿದೆ, ಮತ್ತೆ ಮತ್ತೆ ನೆನಪಾದೆ, ಭೂಮಿಯ ಮೇಲಿನ ದೇವರಾದೆ, ಅಪ್ಪ ನನ್ನಪ್ಪ ನಿನ್ನಿಂದ ಬದುಕೆ ಕಥೆಯಾಯಿತು ನನ್ನಪ್ಪ. ಅವಕಾಶಕ್ಕಾಗಿ ಧನ್ಯವಾದಗಳು.